ಅಂಬೇಡ್ಕರ್ ಪ್ರಶಸ್ತಿ ಇವತ್ತು ಸಾರಿಗೆ ಸಂಸ್ಥೆಯಿಂದ ಇವತ್ತು ನಮ್ಮ ರವಿ ಮತ್ತು ವೆಂಕಟಣ್ಣಪ್ಪನವರು ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡಿ ವರ್ಷ ವರ್ಷ ಕೂಡ ಮಾಡ್ತಾರೆ ಅವರು. ಯಾಕಂದರೆ ಭಾಳ ವಿಜೃಂಭಣೆಯಿಂದ ಸಂಸ್ಥೆಯಿಂದ, ಅದರಲ್ಲೂ ವಿಶೇಷವಾಗಿ ನಮ್ಮ ಗುರುಗಳಾದ ರಾಮರೆಡ್ಡಿ ಸಾಹೇಬರ ನೇತೃತ್ವದಲ್ಲಿ ಕೂಡ ಅವರ ಇದರಲ್ಲಿ ಇವತ್ತು ಈ ಕಾರ್ಯಕ್ರಮ ಮಾಡಿ ಸಾಕಷ್ಟು ಜನಕ್ಕೆ ಪ್ರಶಸ್ತಿಯನ್ನು ಕೊಡುವಂಥ ಕೆಲಸ ಇವತ್ತು ಅಂಬೇಡ್ಕರ್ ಸಂಘದ ವತಿಯಿಂದ ಮಾಡಿದ್ದಾರೆ. ಅದರಲ್ಲೂ ಕೂಡ ನನಗೂ ಕೂಡ ಇವತ್ತು ಗುರುತಿಸಿ ನಾನು ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯನಾಗಿ ಕೆಲಸ ಮಾಡಿದ್ದೆ. ಆಮೇಲೆ ಬೆಂಗಳೂರು ಹೆಲ್ತ್ ಕಮಿಟಿ ಚೇರ್ಮನ್ ಆಗಿ ಕೂಡ, ಆರೋಗ್ಯ ಸಹಾಯ ಸಮಿತಿ ಅಧ್ಯಕ್ಷನಾಗಿ ಕೂಡ ನಾನು ನಮ್ಮ ರಾಮರೆಡ್ಡಿ ಸಾಹೇಬರ ಆಶೀರ್ವಾದದಿಂದ ನಾನು ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ. ಹಾಗಾಗಿ ಅದರಲ್ಲಿ ಸೋಷಿಯಲ್ ವರ್ಕು ನಾನು ಮಾಡಿಕೊಂಡೇ ಬರ್ತಾ ಇದ್ದೀನಿ. ಹಾಗಾಗಿ ನಾನೆಲ್ಲೂ ಕೂಡ ಬಡವರ ಸೇವೆ ಮಾಡೋದು ಕಡಿಮೆ ಮಾಡಲಿಲ್ಲ. ನನ್ನ ಕೈಲಾದಷ್ಟು ಅಧಿಕಾರ ಇರಲಿ ಇಲ್ಲ ಹೋಗಲಿ, ಮತ್ತು ನನ್ನ ಕೈಲಾಗದಂಥ ಸೇವೆಯನ್ನು ಮಾಡ್ಕೊಂಬರ್ತಾರಂತ ನೋಡಿ ಗುರುತಿಸಿ ಇವತ್ತು ನನಗೆ ಈ ಸಂಸ್ಥೆ ಕರೆದು ನನಗೆ ಇವತ್ತು ರಾಮರೆಡ್ಡಿ ಸಾಹೇಬರ ಅವರ ಕೈಯಿಂದನೇ ಇವತ್ತು ಅಂಬೇಡ್ಕರ ಪ್ರಶಸ್ತಿಯನ್ನು ಕೊಡೋಂಥ ಕೆಲಸವನ್ನು ಮಾಡಿದ್ದಕ್ಕೆ ನನಗೆ ಭಾಳ ಸಂತೋಷ. ಅದು ಮತ್ತು ಈ ಸಂಘದ ರವಿ ಮತ್ತು ವೆಂಕಟಣ್ಣಪ್ಪನವರಿಗೂ ಕೂಡ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ನಮ್ಮ ರಾಮರೆಡ್ಡಿ ಸಾಹೇಬರಿಗೂ ಮತ್ತು BK ಸಾಹೇಬರಿಗೂ ಕೇಳಬೇಕು. ಯಾಕಂದರೆ ನಮ್ಮ ಮಟ್ಟದಲ್ಲಿ ಅದು ಗೊತ್ತಾಗೋದಿಲ್ಲ. ಈಗ ಅವರು ದೊಡ್ಡವರಿರುವಾಗ ನಾವು ಅದ್ರ ಬಗ್ಗೆ ಮಾತಾಡೋದು ಅಷ್ಟು ಸೂಕ್ತ ಅನ್ಸಲ್ಲ. ನಡಿಬೇಕಂತಲೇ ಎಲ್ಲರೂ ಆಸೆ. ಅದು ಸರ್ಕಾರ ಮಾಡಬೇಕು. ಸರ್ಕಾರ ಏನು ತೀರ್ಮಾನ ತಗೊಳುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಪುತ್ತೂರು ವಿಭಾಗ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರು ಸಂಚಾರಿ ನಿಯಂತ್ರಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಹೇಳೋದು, ಇಲ್ಲಿ ಬಂದಿರತಕ್ಕಂಥ ಜನಸ್ತೋಮ, ಈ ದಿನದ ಕಾರ್ಯಕ್ರಮ 134ನೇ ಅಂಬೇಡ್ಕರ್ ಜಯಂತಿ ವಿಶೇಷವಾಗಿ ಕರ್ನಾಟಕದ ರಾಜ್ಯದ ಎಲ್ಲೆಡೆಯಿಂದನೂ ನಮ್ಮ ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಜಯಂತಿ ನೌಕರರ ಸಂಘದ ವತಿಯಿಂದ ರಾಜ್ಯದ ಉದ್ದಗಲಕ್ಕೂ ಅಭಿಮಾನಿಗಳ ಬಳಗ 134ರ ಜಯಂತ್ಯೋತ್ಸವವನ್ನು ಆಚರಿಸೋಕ್ಕೆ ಟೌನ್ ಹಾಲ್ಗೆ ಅದ್ಧೂರಿಯಾದಂಥ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅದರ ಮುಖ್ಯಸ್ಥರಾಗಿ ಶ್ರೀಯುತ ಜಕ್ಕಪ್ಪನವರು ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ವೆಂಕಟರಮಣಪ್ಪ ಶ್ರೀನಿವಾಸ್, ಸಂಚಾರಿ ನಿಯಂತ್ರಕರು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ.
ನಿಮ್ಮ ಹೆಸರು? ನನ್ನ ಹೆಸರು ಬಸವರಾಜ್ ಸಿದ್ದಪ್ಪ ಚೆಂಚಿ ಅಂತ.
ತಡಿ ತಡಿ ತಡಿ, ಅಲ್ಲಿ ಓಕೆ.
ನನ್ನ ಹೆಸರು ಬಸವರಾಜ್ ಸಿದ್ದಪ್ಪ ಚೆಂಚಿ ಅಂತ. ನಾನು ಬಾಗಲಕೋಟೆ ಡಿಸ್ಟಿಕ್ಕು ಇಳಕಲ್, ಹುನಗುಂದ ತಾಲೂಕು, ಈಗ ಹೊಸ ತಾಲೂಕು ಇಳಕಲ್ ತಾಲೂಕಿನವನಾಗಿ ನಾನು ಈ ದಲಿತ ಸಮಾಜದಾಗ ಇದ್ದು ದಲಿತ ನೌಕರನಾಗಿ SC/ST ಸಂಘಟನೆಯಿಂದ ಇವತ್ತು ರಾಜ್ಯ ಮಟ್ಟದಾಗ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವ 134ನೇ ಜಯಂತ್ಯೋತ್ಸವಕ್ಕೆ ನಾವು ಅಲ್ಲಿಂದ ಬಂದಿದ್ವಿ. ಮತ್ತು ನನ್ನ ಥರ ಎಲ್ಲ ಮೂಲೆಯಿಂದನೂ ಬಂದಿರ್ತಾರೆ. ಆಮೇಲೆ ಇದು ಜಯಂತಿ ಯಾಕೆ ಮಾಡಕತ್ತೀವಿ ಅಂತಂದ್ರೆ ನಮ್ಮ ಇದಕ್ಕಲ್ಲ, ಸ್ವಾರ್ಥಿಗೋಸ್ಕರ ನಮ್ಮ ಇದಕ್ಕಲ್ಲ, ಮುಂದಿನ ಪೀಳಿಗೆಗೆ ಈ ಶಿಕ್ಷಣ, ಸಂಘಟನೆ, ಹೋರಾಟ 24 ತಾಸು ಸೇವೆಯಲ್ಲಿ ಕಾಯಂ ಇರೋದ್ರಿಂದ ಒಂದು ದಿವಸ ಆದರೂ ನಾವು ಇಂಥ ಜಯಂತಿಯನ್ನು ರಾಜ್ಯ ಮಟ್ಟದಾಗ ಮಾಡಿದ್ರೆ ನಾವು ಇಲ್ಲೆಲ್ಲ ಬರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರು, ಮೂಲೆ ಮೂಲೆ ಒಳಗೆ ಬರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರಿಗೆ ನಾವು ಭೇಟಿಯಾಗಿ ನಾವು ಎಲ್ಲ ನಮ್ಮ ಬಾಂಧವ್ಯವನ್ನು ಗಟ್ಟಿ ಮಾಡ್ಕೊಂಡು ನಾವು ಈ ಸಾರಿಗೆ ನೌಕರರ ನಮ್ದು ಏನೇ ಸಮಸ್ಯೆ ಇದ್ದರೂ ನಮ್ಮ ಅಧ್ಯಕ್ಷರಾದಂಥ ಜಕ್ಕಪ್ಪ ಸಾಹೇಬ್ರಿದ್ದಾರೆ, ಮತ್ತು ನಮ್ಮ ರಾಜ್ಯ ಮಟ್ಟದ ಪ್ರಧಾನ ಕಾರ್ಯದರ್ಶಿಗಳಾದಂಥ ವೆಂಕಟರಾಮಪ್ಪ ಇದ್ದಾರೆ, ಮತ್ತು ನಮ್ಮ ವಲಯ ವಲಯ ಎಲ್ಲ ವಲಯದ ಅಧ್ಯಕ್ಷರುಗಳು ಇರ್ತಾರೆ. ಮತ್ತು ಇವತ್ತು ನಮ್ಮ ಈ ಸಂಘಟನೆಗೆ ಇವತ್ತು ಈ ಜಯಂತ್ಯೋತ್ಸವಕ್ಕೆ ನಮ್ಮ ಸಚಿವರಾದಂಥ ಶ್ರೀಯುತ ರಾಘವೇಂದ್ರ ರೆಡ್ಡಿ ಸಾಹೇಬರು.
ಸಿದ್ದಲಿಗೆ ಅಂತ.
ತಾವು ಏನು ಹೇಳ್ತೀರಿ?
ಸಂತೋಷ ಆಗಿದೆ, ತುಂಬ ಸಂತೋಷ ಆಗಿದೆ, ಒಳ್ಳೆಯದಾಗಿದೆ.
ಒಳ್ಳೇದಾಗಿದೆ. ಎಲ್ಲಿ, ಯಾವ ಡಿಪೋ ನಿಮ್ಮದು?
ನಮ್ಮದು KSRTC Ilkal depot.
KSRTC Hungund depot ಘಟಕ ವ್ಯವಸ್ಥಾಪಕರು. ಭಾಳ ಖುಷಿ ಆಯ್ತು ನನಗೆ. ಅಂಬೇಡ್ಕರ್ 134ನೇ ಜಯಂತಿ ದಿವಸ ಸಾರಿಗೆ ರತ್ನ ಅವಾರ್ಡ್ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು. ಹಾಗೆ ನಾನು ಈ ಸಂಘದ ಎಲ್ಲರಿಗೂ ಕೂಡ ಚಿರಋಣಿಯಾಗಿ ಇರ್ತೀನಿ ಅಂತ ಹೇಳಿ ಖುಷಿ ಪಡ್ತೀನಿ.
ಇಳಕಲ್ ಘಟಕ ನಿರ್ವಾಹಕರು ಈ ಸಾರಿಗೆ ರತ್ನ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಭಾಳ ತುಂಬ ಹೆಮ್ಮೆ. ಸಂಸ್ಥೆಗೆ ಭಾಳ ಹೆಮ್ಮೆ, ಚಿರಋಣಿ.
ಅವ್ರಿಗೆ ಪ್ರಶಸ್ತಿ ಕೊಟ್ಟು, ಎಲ್ಲ ನೌಕರರಿಗೆ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು. ಅವರ ಕುಟುಂಬ ವರ್ಗದವ್ರಿಗೆಲ್ಲರೂ ತುಂಬ ಖುಷಿಯಾಗಿದೆ. Thank you.
ನಾನು ಇಳಕಲ್ ಘಟಕದಿಂದ ಬಂದಿದ್ದೇನೆ. ಈ ಪ್ರಶಸ್ತಿ ಪಡೆಯೋಕೆ ತುಂಬ ಖುಷಿ, ತುಂಬ ಖುಷಿ. ಇಂಥ ಜೈ ಭೀಮ್ ಅನ್ನೋ ಒಂದು ಇಳಕಲಿಂದ ಬೆಂಗಳೂರಿಗೆ ಬಂದು ಇಂಥ ಪ್ರಶಸ್ತಿ ತಗೊಳ್ತೀನಿ ಅಂದ್ರೆ ಹೆಮ್ಮೆಯಿಂದ ಹೇಳ್ಕೊತೀನಿ. ನಾವು ಒಂದು ಜೈ ಭೀಮ್ ಅನ್ನೋ ಇಂದ ಏನು ಬಂದೀವಿ ಅನ್ನೋದು ಒಂದು ಖುಷಿ. ಈ ಖುಷಿ ಹೇಳ್ಕೊಳಕ್ ಆಗೋದಿಲ್ಲ, ಆದರೆ ಇದು ಒಂದು ನಮ್ಗೆ ಹೆಮ್ಮೆ. ನಮಸ್ತೆ.
ನನ್ನ ಹೆಸರು ಶಂಕರಪ್ಪ, ತಂದೆ ದೊಡ್ಡ ಭೀಮಣ್ಣ. ನಮ್ಮದು ಇಳಕಲ್ ಡಿಪೋ. ಇಳಕಲ್ ಡಿಪೋದಲ್ಲಿ ಕಾರ್ಯನಿರ್ವಹಿಸ್ತೀನಿ. ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ ನಮಗೆಲ್ಲ ರತ್ನ ಪ್ರಶಸ್ತಿ, ಸಾರಿಗೆ ರತ್ನ ಪ್ರಶಸ್ತಿಯನ್ನು ನಮ್ಗೆ SC ST 40/78 ಪ್ರಕಾರ ನಮ್ಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಇದರ ಪರವಾಗಿ ನಮಗೆಲ್ಲ ತುಂಬ ಸಂತೋಷವಾಗಿದೆ ಮತ್ತು ಯಾವುದೇ ಜಾತಿ ಭೇದ ಭಾವ ಇರದಂತೆ ನಮಗೆಲ್ಲ ಒಗ್ಗಟ್ಟಿನಿಂದ ಇರಲು ನಮ್ಮ ಅಧಿಕಾರಿಗಳೆಲ್ಲ ನಮಗನ್ನು.